ಲಲಿತಕಲೆ ಉಳಿಸಿ ಬೆಳೆಸಿ ಮಹಾದೇವ ಹೊರಟ್ಟಿ. Independent Sangram Newsಗೆ ಸ್ವಾಗತ. ನಮ್ಮ ದೇಶದಲ್ಲಿ ಎಲ್ಲರೂ ಸಂಸ್ಕಾರ, ಭಾರತೀಯ ಕಲೆ, ಲಲಿತ ಕಲೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿ ಮತ್ತು ಉತ್ತೇಜಿಸಲು ಕೆಲಸ ಮಾಡುವ ಸಂಸ್ಥೆಗಳು ಬೆಳೆಯಬೇಕು ಎಂದು ಬಸವ ಶಾಂತಿ ಮಿಷನ್ ಅಧ್ಯಕ್ಷರಾದ ಮಹಾದೇವ್ ಹೊರಟ್ಟಿರವರು ಹೇಳಿದರು. ಅವರು ಧಾರವಾಡದ ಸಂಸ್ಕಾರ ಭಾರತಿ ಮಹಾನಗರ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಆಯೋಜಿಸಿದ್ದ ಗುರುಪೂರ್ಣಿಮಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ಸಂಸ್ಕಾರ ಭಾರತಿ ಉತ್ತರ ಪ್ರಾಂತದ ಮಹಾಮಂತ್ರಿ ಡಾಕ್ಟರ್ ಶಶಿಧರ್ ನರೇಂದ್ರ ಅವರು ಮಾತನಾಡಿ, ನಮ್ಮ ದೇಶದ ಕಲೆ ಮತ್ತು ಲಲಿತಕಲೆ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಲು ಯುವ ಜನರು ಸ್ವಯಂ ಸೇವಕರಾಗಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಎಂದು ಹೇಳಿದರು. ಕಸಾಪ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಮಾತನಾಡಿ, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿರುವುದರಿಂದಲೇ ನನಗೆ ಉನ್ನತ ಮಟ್ಟದ ಸ್ಥಾನಮಾನಗಳು ಪಡೆದುಕೊಂಡಿರುತ್ತೇನೆ ಎಂದು ಹೇಳಿದರು. ಸತತ ಮೂರು ಬಾರಿ ಕಸಾಪ ಜಿಲ್ಲಾಧ್ಯಕ್ಷರಾಗಿ ಸಾಮಾಜಿಕ ಸೇವೆಗಾಗಿ ಸದಾಕಾಲವೂ ನಿಮ್ಮೊಂದಿಗೆ ಇರುತ್ತೇನೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಗೀತ ಗುರುಗಳಾದ ಪಂಡಿತ್ ಶೇಷಗಿರಿ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಪ್ರಸಾದ್ ಮಡಿವಾಳರ್ ಅವರು ಉಪಸ್ಥಿತರಿದ್ದರು. ವಿಜೇಂದ್ರ ಅರ್ಚಕ್ರವರು ಪ್ರಾಸ್ತಾವಿಕ ಹಾಗೂ ಸ್ವಾಗತಿಸಿದರು. ವೀರಣ್ಣ ಪತ್ತಾರ್ ಪರಿಚಯಿಸಿದರು. ವೈಶಾಲಿ ಅರವಿಂದ್ ರಸಾಳ್ಕರ್ ಅವರು ಧ್ಯೇಯಗೀತೆ ಹಾಡಿದರು. ಕುಮಾರಿ ದೀಪ್ತಿ ಪಾಟೀಲ್ ಪ್ರಾರ್ಥಿಸಿದರು. ನಂತರ ಡಾಕ್ಟರ್ ಶ್ರೀಧರ್ ಕುಲಕರ್ಣಿ ಹಾಗೂ ಶ್ರುತಿ ಕುಲಕರ್ಣಿ ಇವರಿಂದ ಸಂಗೀತ ಕಾರ್ಯಕ್ರಮ ಜರುಗಿತು.
ಸಾಧಯತಿ ಸಂಸ್ಕಾರ ಭಾರತಿ ಭಾರತೆ ನವಜೀವನಂ. ಸಾಧಯತಿ ಸಂಸ್ಕಾರ ಭಾರತಿ ಭಾರತೆ ನವಜೀವನಂ. ಪ್ರಣವಮೂಲಂ ಪ್ರಗತಿಶೀಲಂ ಪ್ರಖರರಾಷ್ಟ್ರವಿವರ್ಧಕಂ. ಶಿವಂ ಸತ್ಯಂ ಸುಂದರಂ ಅಭಿನವಂ ಸಂಸ್ಕರಣೋದ್ಯಮಂ. ಸಾಧಯತಿ ಸಂಸ್ಕಾರ ಭಾರತಿ ಭಾರತೆ ನವಜೀವನಂ. ಮಧುರಮಂಜುಲರಾಗಭರಿತಂ ಹೃದಯತಂತ್ರೀಮಂತ್ರಿತಂ ವಾದಯತಿ ಸಂಗೀತಕಂ ವಸುಧೈಕಭಾವನಪೋಷಕಂ. ಶರಣಾಗಿ ಬರುವೆ ಕರುಣೆಯನು ಕೋರಿ ಬರುವೆ, ಹೃತ್ಪ್ರಕೃತಿ ತಂದ ಕಿಡಿ ಹೂವುಗಳನ್ನು ಶ್ರೀಚರಣ ಕೆರೆಯುತ್ತಿರುವೆ, ಶ್ರೀಚರಣ ಕೆರೆಯುತ್ತಿರುವೆ. ಶ್ರೀ ಗುರುವೆ ಅರುವೆ ಶರಣಾಗಿ ಬರುವೆ, ಕರುಣೆಯನು ಕೋರಿ ಬರುವೆ. ಹೃತ್ಪ್ರಕೃತಿ ತಂದ ಕಿಡಿ ಹೂವುಗಳನ್ನು ಶ್ರೀಚರಣ ಕೆರೆಯುತ್ತಿರುವೆ.
ಸಂಸ್ಕಾರ ಭಾರತಿ ಹೆಸರೇ ಹೇಳುವಂತೆ ಸಂಸ್ಕಾರ ಅನ್ನೋದು ನಮ್ಮ ಜೀವನದೊಳಗೆ ಬಹಳ ಮುಖ್ಯ. ಸಂಸ್ಕಾರ ಇಲ್ಲದೇನೆ ಯಾರೂ ಹುಟ್ಟಿಲ್ಲ, ಯಾರೂ ಸಾಯೋದು ಇಲ್ಲ. ಸಂಸ್ಕಾರ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ. ಹಾಗಾಗಿ ನಾವು ಈ ಸಂಸ್ಕಾರ ಭಾರತಿ ಹೆಸರೇ ಸೂಚಿಸುವಂತೆ ಭಾರತೀಯ ಲಲಿತಕಲೆ, ಸಂಸ್ಕೃತಿ ಇವುಗಳನ್ನೆಲ್ಲ ಉತ್ತೇಜನ ಮಾಡಲು ನಮ್ಮನ್ನು ಒಂದೇ ನಿಟ್ಟಿನಲ್ಲಿ, ಒಂದೇ ವೃತ್ತದ ಅಡಿಯಲ್ಲಿ ತರಲು ಒಂದು ಕಾರ್ಯವನ್ನು ಮಾಡುವಂತಹ ಒಂದು ಸಂಸ್ಥೆ. ಹತ್ತೊಂಬತ್ತು ನೂರ ಐವತ್ನಾಲ್ಕರೊಳಗೆ ಈ ಭಾರತೀಯ ಸಂಸ್ಕಾರ ಸಂಸ್ಕಾರ ಭಾರತೀಯ ಪರಿಕಲ್ಪನೆ ಆಯಿತು. ಮೊದಲು ಈ ಸಂಸ್ಥೆಯನ್ನು ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಲಖನೌದಲ್ಲಿ ಸ್ಥಾಪನೆ ಮಾಡಲಾಯಿತು. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಫಾಲ್ಗುಣ ಶುಕ್ಲ ಏಕಾದಶಿ, ರಂಗಬಾರಿ ಏಕಾದಶಿ ಅಂತ ಹೇಳಿ ವಿಶೇಷವಾಗಿ ಅದರ ಪ್ರಯುಕ್ತ ಮಿರ್ಜಾಪುರದಲ್ಲಿ ಏಕತಾ ಸಭೆಯನ್ನು ನಡೆಸಲಾಯಿತು. ಸಂಸ್ಕಾರ ಭಾರತಿ ಸುಮಾರು ಹನ್ನೆರಡು ನೂರು ಶಾಖೆಗಳನ್ನು ನಮ್ಮ ದೇಶದಲ್ಲಿ ಹೊಂದಿದ್ದು, ಈ ಸಂಸ್ಕಾರ ಭಾರತಿಯ ಧ್ಯೇಯ ವಾಕ್ಯ ಅಂದರೆ ಕಲೆಯು ದುಷ್ಟತನವನ್ನು ಕತ್ತರಿಸುವ ಮೂಲಕ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಅಂದರೆ ನಾವು ಎಲ್ಲ ಕಡೆ ಈಗ ನೋಡ್ತೀವಿ, ಆ ಜಾತಿ ಈ ಜಾತಿ, ಜಾತಿ ಮೇಲೆ ವ್ಯವಹಾರ. ಇಲ್ಲೇ ಆರ್ಟ್ ಅಂತ ಬಂದಲ್ಲಿ ಇಲ್ಲಿ ಯಾವುದೇ ಜಾತಿ ಇಲ್ಲ, ಇಲ್ಲಿ ಪ್ರತಿಭೆ ಮುಖ್ಯ ಅನ್ನೋದನ್ನು ಈ ಸಂಸ್ಕಾರ ಭಾರತಿ ನಮಗೆ ನೀಡ್ತಾ ಬಂದಿದೆ. ಸಂಸ್ಕಾರ ಭಾರತಿ ಮುಖ್ಯವಾಗಿ ನಮ್ಮ ದೇಶದ ಪ್ರತಿಯೊಬ್ಬರಲ್ಲೂ ಕೂಡ ದೇಶಭಕ್ತಿಯನ್ನು ಜಾಗೃತಗೊಳಿಸುವಂತಹ ಉದ್ದೇಶದಿಂದ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ತನ್ನ ಕಾರ್ಯವನ್ನು ಮಾಡ್ತಿದೆ. ಭಾರತೀಯ ಸಂಸ್ಕೃತಿ ಮತ್ತು ಮೌಲ್ಯಗಳನ್ನು ಬೆಳೆಸುತ್ತಿದೆ. ಯಾಕಂದ್ರೆ ಇವತ್ತಿನ ದಿನದೊಳಗೆ ನಮ್ಮ ಸಂಸ್ಕೃತಿ, ನಮ್ಮ ಮೌಲ್ಯಗಳು ಬಹಳ ಅವಶ್ಯವ. ಅವುಗಳನ್ನು ಮತ್ತೆ ಇನ್ನೂ ನಾವು ಹೆಚ್ಚಿನ ಮಟ್ಟದಲ್ಲಿ ಅವನ್ನು ಬೆಳೆಸಬೇಕಾಗಿದೆ. ಅಂತಹ ಒಂದು ಕಾರ್ಯವನ್ನು ಸಂಸ್ಕಾರ ಭಾರತಿ ಮಾಡ್ಲಿಕ್ಕತ್ತದ. ಮಾಡಿಕೊಟ್ಟು ಕಾರ್ಯಕ್ರಮ ನಡೆಯಲಿಕ್ಕೆ ಅನುವು ಮಾಡಿಕೊಟ್ಟಂತಹ.
ಇಬ್ರು ಇಬ್ರು ದಂಪತಿಗಳು ಬೇಡ.
ನಲವತ್ತನೇ ಇಸ್ವಿಯೊಳಗೆ ನಾರಾಯಣಾಚಾರ್ಯ ದಂಡಾಪುರವರ ಮತ್ತು ತಾಯಿ ನರಸು ತಾಯಿಯವರ ಉದರದೊಳಗೆ ಜನಿಸಿದಂಥ ಈ ಅನರ್ಘ್ಯ ರತ್ನ ಇವತ್ತು ಪಂಡಿತ್ ನಾರಾಯಣಾಚಾರ್ಯ ದಂಡಾಪುರ್ ತಂದೆಯಿಂದ ಸಂಗೀತವನ್ನು ಕರಗತ ಮಾಡಿಕೊಂಡು, ಇವರ ತಂದೆ ಕೂಡ ಪೌರೋಹಿತ್ಯದೊಳಗೆ ಸಂಗೀತ ಪರಂಪರೆಯೊಳಗೆ ವಿಶೇಷವಾಗಿ ಕೀರ್ತನೆ ಮಾಡೋದ್ರೊಳಗೆ ಅತ್ಯಂತ ಪರಿಣಿತರು. ತಮ್ಮ ಶಿಷ್ಯತ್ವವನ್ನು ಅವರು ಹಸು ಖಾನ್ ಮತ್ತು ಬಾಲಕೃಷ್ಣ ಬುವಾ ಇಚಲಕರಂಜಿಕರ್ ಅವರು ಕೂಡ ಒಳಗೆ ಅವರು ಸಂಗೀತವನ್ನು ಅಭ್ಯಾಸ ಮಾಡಿದಂಥ ಗುರುಗಳ ಆ ಭೀಷ್ಮರ ಕೈಯೊಳಗೆ ಗುರುಗಳು ತಮ್ಮ ಸಂಗೀತ ಅಭ್ಯಾಸವನ್ನು ಪ್ರಾರಂಭ ಮಾಡ್ತಾರೆ. ಧರ್ಮಾರ್ಥ ಸಂಗೀತ ಪಾಠಶಾಲೆಯೊಳಗೆ ಗುರುಗಳು ಒಂದು ತಟ್ಟಿನ ಚೀಲ ಹಾಸಬೇಕು, ಒಂದು ತಟ್ಟಿನ ಚೀಲ ಹೊತ್ಕೋಬೇಕು. ಇವರ ತಂದೆಯವರು ಯಾವತ್ತೂ ಇವರಿಗೆ ನೇರವಾಗಿ ಸಂಗೀತವನ್ನು ಕಲಿಸಲಿಲ್ಲ. ಪ್ರಾರಂಭದೊಳಗೆ ಬೇರೆದವರು ಹೇಳಿಕೊಡ್ತಿದ್ರು. ಅದನ್ನು ಕೇಳ್ಕೋತ ಕೇಳ್ಕೋತ ಇವರು ನಸುಕಿನಾಗ ನಾಲ್ಕು ಗಂಟೆ ಕೇಳಬೇಕು, ಎದ್ದು ಅದನ್ನು ಅವ್ರು ಏನು ಹೇಳ್ಕೊಟ್ಟಿರ್ತಾರೆ ಪ್ರಾಕ್ಟೀಸ್ ಮಾಡಬೇಕು. ಸಡನ್ನಾಗಿ ಐದು ಗಂಟೆ ಸುಮಾರು ಗುರುಗಳು ಶಾಲೆಗೆ ಬರೋರು. ಬಂದಾಗ ಇವರು ಪ್ರಾಕ್ಟೀಸ್ ಮಾಡೋದನ್ನು ನೋಡಿ ಅವರು ಕೂಡ ರೋಮಾಂಚನ ಆಯಿತು. ಅಲ್ಲಿ ಇಲ್ಲಿ ಇವ್ರಿಗೆ ಸಂಗೀತ ಆತ, ಇವರು ಮತ್ತು ಇನ್ನೊಬ್ಬರು ಇವರು ಬ್ರದರ್. ನಿಜವಾಗ್ಲೂ ಆರಂಭದೊಳಗೆ ಗ್ವಾಲಿಯರ್ ಘರಾಣೆಯ ಗಾಯಕಿ ಎಲ್ಲ ಸರ್ವಾಂಗಗಳೊಳಗೆ ಪ್ರಾಮುಖ್ಯ ಪ್ರಾಮುಖ್ಯತೆಯನ್ನು ನೀಡುವಂಥ ಪರಂಪರೆಯನ್ನು ಬೆಳೆಸ್ಕೊಂಡು ಬಂದರು. ಆರಂಭದೊಳಗೆ ನೋಮ್ ತೋಮ್ಗಳಿಂದ ರಾಗವಿಸ್ತಾರ, ತಾಳಕ್ಕೆ ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ನಿಯಮಬದ್ಧವಾಗಿ ಬಂಧಿಸಿ ಹೇಳೋದು, ಬಂಧಿಸಿ ಬಳಸಿಕೊಂಡು ಶಾಂತ ಮತ್ತು ನಿಧಾನಗತಿಯೊಳಗೆ ಆಲಾಪ ಮಾಡೋದು, ಮಧ್ಯ ಲಯದೊಳಗೆ ಸರ್ಗಮ್ ಹಾಡುವ ಶೈಲಿ ಚಮತ್ಕಾರಿಯಾಗಿ ಲಯಕಾರಿಯೊಳಗೆ ವೈವಿಧ್ಯಪೂರ್ಣವಾಗಿ ಬೋಲ್ತಾನಗಳನ್ನು, ವಿಶಿಷ್ಟ ರಚನೆಯುಳ್ಳಂಥ ಚೋಟಾ ಖ್ಯಾಲ್ಗಳನ್ನು, ಅದರೊಳಗೆ ಅಲಂಕಾರ ಅಲಂಕಾರಿಕ ತಾನಗಳು.
ಏನಾಗಿದೆ, ನಾನು ಫೀ ಕೊಡ್ತೇನೆ, ನೀ ಕಲಿಸ್ತಿಪ್ಪ, ನಿನಗೆ ಯು ಜಿ ಸಿ ಸ್ಕೇಲ್ ಬರ್ತದೆ, ನೀ ಲೆಕ್ಚರ್ ಇದ್ದೀನಿ, ಪಗಾರ ತಗೋತೀನಿ, ಕಲಸ, ನಿನ್ ಜವಾಬ್ದಾರಿ ಅದ, ಕಲೀದ್ ಬಿಡು ನಮಗೆ ಬಿಟ್ಟದ ಅನ್ನುವಂಥ ಧಾರ್ಷ್ಟ್ಯತೆ ಮುಖ್ಯವಾಗಿ ನಮ್ಮ ತಂದೆ ತಾಯಂದ್ರಲ್ಲಿ ಬಂದಿದೆ, ಅದು ಮಕ್ಕಳಲ್ಲಿ ಬಂದಿದೆ. ಅದರ ದುರಂತಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ಒಂದು ಪರೀಕ್ಷೆ, ನೀಟ್ ಪರೀಕ್ಷೆ ಯಾಕೆ ಸಮಕಾಲೀನ ಆಗ್ತದೆ ಅನ್ನೋದಕ್ಕೆ ಹೇಳ್ತೀನಿ ನಾನು. ಎಲ್ಲಿ ಹೋಯ್ತು ಹಂಗಾರೆ ವಿದ್ಯೆ ಅನ್ನುವಂಥದ್ದು? ಕೇವಲ ಪರೀಕ್ಷೆಯಲ್ಲಿ ಮಾರ್ಕ್ಸ್ ಕಾರ್ಡ್, ಮಾರ್ಕ್ಸ್ ವಾದ ಅವನ್ನು ಇಟ್ಕೊಂಡ್ಬಿಟ್ರೆ ನಾವು ಬಂದ್ಬಿಡ್ತೀವಿ.
ಇವತ್ತು ಇಲ್ಲಿ ಸಂಗೀತದ ವಾತಾವರಣ ಇದೆ, ದೇವ ಗೀತೆ ಇರ್ಬೋದು ಅಥವಾ ಸಂಗೀತದ. ಇವತ್ತೂ ಕೂಡ ಏಳೇ ಏಳು ಸ್ವರಗಳು, ಸ ರೇ ಗ ಮ ಪದ ನಿಸ. ಪಂಡಿತ್ ಶೇಷಗಿರಿ ದಂಡಾಪುರ ಗುರುಗಳಿಲ್ಲಿದ್ದಾರೆ. ಇವತ್ತು ಬಹಳ ಸಂತೋಷ ಅನ್ನಿಸ್ತದೆ. ಯಾಕಂದರೆ ನಮ್ಮ ಧಾರವಾಡದ ಸಂಗೀತ ಪರಂಪರೆ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಭದ್ರ ಬುನಾದಿ ಹಾಕಿದವರಲ್ಲಿ ಧರ್ಮಾರ್ಥ ಸಂಗೀತ ಪಾಠಶಾಲೆಯ ಮೂಲಕ ಪಂಡಿತ್ ಶೇಷಗಿರಿ ದಂಡಾಪುರ ಅವರು ಹೋದರು. ಆ ಸಂಗೀತ ಕ್ಷೇತ್ರದಲ್ಲಿ ಕೇವಲ ಏಳು ಸ್ವರಗಳು ಮಾತ್ರ. ಆದರೆ ಏಳು ಸ್ವರಗಳು ಲಕ್ಷಾಂತರ ವರ್ಷಗಳಿಂದ ಇನ್ನೂ ಕೂಡ ಯಾರಿಗೂ ಸಾಕ್ಷಾತ್ಕಾರ ಆಗಿಲ್ಲ. ಒಂದು ಉದಾಹರಣೆ ಕೊಡ್ತೀನಿ, ಇಲ್ಲಿ ಗುರುಗಳಿದ್ದಾರೆ, ಪಂಡಿತ್ ಭೀಮಸೇನ್ ಜೋಶಿ ಅಂತವರು ಅಥವಾ ಎಲ್ಲ ದೊಡ್ಡ ದೊಡ್ಡ ಗುರುಗಳು. ಒಂದು ಯಮನ್ ರಾಗ ಅಂತ ಅಂದ್ಕೊಡ್ರಿ. ಆ ಯಮನ್ ರಾಗವನ್ನ ಪ್ರಾಕ್ಟೀಸ್ ಮಾಡುವಾಗ, ಕಲಿಯುವಾಗ, ಕಾರ್ಯಕ್ರಮ ಕೊಡುವಾಗ ಎಷ್ಟು ಸಾರಿ ಹಾಡಲಿಕ್ಕಿಲ್ಲ, ಅದೇ ಏಳು ಸ್ವರಗಳಲ್ಲಿಯೇ ಇರುವಂಥದ್ದು. ಒಂದು ಭೂಪ್ ಐದು ಸ್ವರಗಳು. ಆ ಭೂಪ್ ಒಂದು ರಾಗವನ್ನೇ ಕೂಡ ಹೇಗೆ ಹಾಡಲಿಕ್ಕಿಲ್ಲ, ಬರೆದು ಬಿಟ್ಟರೆ ಅದು ಸಂಗೀತ ಆಗ್ತದ? ಈಗ ಹಾಡಿದಂಥ ಭೂಪ್ ರಾಗ ಇನ್ನೊಂದು ಅರ್ಧ ತಾಸಿಗೆ ಹಾಡಿದಂಥ ಭೂಪ್ ರಾಗ ಬೇರೆನೆ ಎಲ್ಲಿದೆ? ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ ಸ್ನೇಹಿತರೆ. ಇವತ್ತು ನಾವು ವೀಣೆ, ಸಿತಾರ್, ತಂಬೂರಿ ಇತ್ಯಾದಿ ಎಲ್ಲ ತುಂಬ ಅಂತ ಹೇಳಿ ಮಾಡ್ತೀವಿ. ಅದ್ರದ್ದು ಕುಂಬಳಕಾಯಿ ಇರ್ತದಲ್ಲ, ಆ ಕುಂಬಳಕಾಯಿ ಚೆನ್ನೈ ಮತ್ತು ಬೇರೆ ಬೇರೆ ಕಡೆ, ತಂಜಾವೂರು ಕಡೆ, ಸಮುದ್ರ ದಂಡಿ, ನದಿ ದಂಡಿ ಮೇಲೆ ಬೆಳಿತಾರೆ ಅದನ್ನು, ಕಾಯಿ ಅದನ್ನು ಅದನ್ನು ಕೊರಿತಾರೆ ಅವರು. ಅವ್ರಿಗೆ ನಿಜವಾಗ್ಲೂ ಸಂಗೀತ ಬರುವುದಿಲ್ಲ, ಅದನ್ನು ಮಾಡುವಂಥವನು ಸಂಗೀತ ಬರುವುದಿಲ್ಲ, ಹಾಡಪ್ಪ ಅಂತಂದ್ರೆ ಬರುವುದಿಲ್ಲ. ಆದ್ರೆ ಶ್ರುತಿ ಅನ್ನುವಂಥದ್ದು ಎಲ್ಲಿದೆ? ಎಂತೆಂಥ ದೊಡ್ಡ ದೊಡ್ಡ ದಿಗ್ಗಜರು ಆ ತಂಬೂರಿಯನ್ನು ಇಟ್ಟುಕೊಂಡು ಸಂಗೀತವನ್ನು ಕಲಿತಾರಲ್ಲ, ಸಂಗೀತವನ್ನು ಹಾಡ್ತಾರಲ್ಲ, ಹಾಗಾದ್ರೆ ಶ್ರುತಿ ಅನ್ನುವಂಥದ್ದು ಎಲ್ಲಿದೆ? ಯಾವ ಪ್ಯಾರಾಮೀಟರ್ದಲ್ಲಿದೆ ಹೇಳಿ ನನಗೆ ನೋಡೋದು, ಯಾವ ಮಾನದಂಡದಲ್ಲಿದೆ? ಈ ಜ್ಞಾನ ಇದೆಯಲ್ಲ, ಈ ಜ್ಞಾನ ಅತ್ಯಂತ ಅದ್ಭುತವಾದಂಥ ಜ್ಞಾನ. ಕೇವಲ ಇದೊಂದೇ ಇಲ್ಲ, ನಾನು ಸಂಗೀತಕ್ಕೆ ಸಂಬಂಧಪಟ್ಟದ್ದು ಉದಾಹರಣೆಯನ್ನು ಹೇಳ್ತಾ ಇದ್ದೀನಿ.
ಆ ಬೇಂದ್ರೆಯವರು ನನಗೆ ಇಲ್ಲ, ಮಹಾದೇವನ ಕಾರ್ ತರಿಸು ಶರ್ಮಾ, ನಾನು ಅವ್ರ ಕಾ ಅವ್ರ ಕಾರ್ನಾಗನ ನನ್ನ ಸುತ್ತ ಸುತ್ತ ಕರ್ಕೊಂಡು ಹೋಗು ಅಂತ ಹೇಳ್ತಿದ್ರು. ಧಾರವಾಡ ಸುತ್ತ ಅಗ್ರಿಕಲ್ಚರ್ ಕಾಲೇಜಲ್ಲಿ ಅವರು ಅವ್ರನ್ನ ಮ್ಯಾಲೆ ಹಾಕಿ ನಿಂತು ನೋಡಿದಾಗ ಅವ್ರು ಒಂದು ಮಾತು ಹೇಳ್ತಿದ್ರು, ಏನು ಎಲ್ಲ ಕುತ್ ಕುತುಬ್ ಮಿನಾರ್ದಾಗ ಮ್ಯಾಲೆ ಹತ್ತಿದ್ರೆ ಕೆಳಗಿನವ್ರು ಸಣ್ಣವ್ರು ಕಾಣ್ತಾರೆ, ಅದಕ್ಕೆ ನಾವು ಕುತುಬ್ ಮಿನಾರ್ ಹತ್ತಬಾರ್ದು ಅಂತ ಒಬ್ಬ ಕವಿ ಹೇಳಿದಂತೆ. ಆದ್ರೆ ನಾವು ಇಲ್ಲಿ ಅಗ್ರಿಕಲ್ಚರ್ ಕಾಲೇಜಿನಾಗ ಮ್ಯಾಲೆ ಈ ಗುಡ್ಡ ಹತ್ತಿ ನಿಂತೇವಲ್ಲ, ಆ ಕೆಳಗಿಂದ ಸೌಂದರ್ಯವಾಗಿ ಕಾಣ್ತದೆ ನೋಡು.
ಅನ್ನುವಂಥ ಮಾತನ್ನು ಅವರು ಹೇಳಿರೋದು ನೆನಪಾಗ್ತದೆ. ಈ ಸಂಗೀತ ಇದು ವಿಶ್ವ ಭಾಷೆ. ಭಾರತದಲ್ಲಿ ಅಧಿಕೃತ ಭಾಷೆಗಳು ಮೂರು ಸಾವಿರದ ಎಂಟುನೂರು, ಅನಧಿಕೃತವಾದ ಭಾಷೆ ಭಾಷೆಗಳನ್ನ ಹೇಳಿದ್ರೆ ಏಳು ಸಾವಿರ ಮೇಲೆ ಆಗ್ತಾವೆ. ಇನ್ನು ಜಗತ್ತಿನ ವಿಶ್ವದಲ್ಲಿ ಐದುನೂರು ಕೋಟಿ ಜನ ಇದಾರಲ್ಲ, ಎಷ್ಟು ಭಾಷೆಗಳಿರ್ಬೋದು? ಆದರೆ ಜಗತ್ತಿಗೆ ಒಂದೇ ಒಂದು ಭಾಷೆ, ವಿಶ್ವ ಭಾಷೆ ಅಂದ್ರೆ ಸಂಗೀತ. ಈ ಸಂಗೀತ ಈ ಸಂಗೀತ ಇಡೀ ವಿಶ್ವ ಭಾಷೆ. ಅದನ್ನು ಸಂಗೀತದ ಜನನಿ ಭಾರತ. ಈ ಮೂಲ ಸಂಗೀತವನ್ನು ಜಗತ್ತಿಗೆ ಕೊಟ್ಟದ್ದು ಇದು ಭಾರತದ ದೊಡ್ಡ ಕೊಡುಗೆ. ಯಾಕಂದ್ರೆ ಈ ಭಾರತ ದೇಶದವರು ಹಾಡಿದರೆ ಅದು ಇಡೀ ವಿಶ್ವವೇ ಆನಂದವಾಗಿ ಕೇಳ್ತದೆ. ಈಗ ಗುರುಗಳು ಹೇಳಿದ ಎಷ್ಟು ಕೆಲಸ ಮಾಡಿರಂತ. ಒಬ್ಬ ಸಾಮಾನ್ಯ ಮಹಿಳೆ ಲತಾ ಮಂಗೇಶ್ಕರ್ ಅವರು ಹಾಡಿದರೆ ಇಡೀ ವಿಶ್ವ ಬೆರಗಾಗಿ ಕೇಳ್ತದೆ. ಅಂಥ ಶಕ್ತಿ ಸಂಗೀತದಲ್ಲೇ ಇದೆ. ಅದಕ್ಕೆ ಇದೆಲ್ಲ ಕಲಿಬೇಕಾದ್ರೆ ಅದು ನಮ್ಮ ದೇಶದ ಸಂಸ್ಕೃತಿಯ ಮುಖಾಂತರ ಗುರು ಭಾಳ ಪ್ರಾಮುಖ್ಯ. ಆ ತಂಗಿ ಭಾಳ ಮೊದಲ ಹೇಳುವಾಗ ಒಂದು ಮಾತು ಹೇಳಿದರು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ನೋಡಿ, ಗುರು ಬ್ರಹ್ಮ, ಗುರು ಸೃಷ್ಟಿಕರ್ತ, ಗುರು ವಿಷ್ಣು ಪಾಲನಕರ್ತ, ಮತ್ತು ಅಷ್ಟೇ ಅಲ್ಲ ಗುರು ಮಹೇಶ್ವರ ಲಯಾನ ಮಾಡೋವನು ಅವನ. ಗುರು ಸಿಟ್ಟು ಬಂದ್ರೆ ಅದು ಹೇಳಿದ್ರಲ್ಲ, ಹರಮುನಿದರು ಗುರು ಕಾಯ್ತಾನೆ, ಅದು ಗುರು ಮುಂದೆ ಯಾರು ಕಾಯ್ಲಿಕ್ಕೆ ಆಗೋದಿಲ್ಲ ಅಂತ. ಅದಕ್ಕೆ ಇನ್ನೊಂದು ಗುರುವಿನ ಮುಖ್ಯ ಏನಂದ್ರೆ ಹೇಳ್ತಾರೆ, ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು. ನಮ್ಮ ಮೊದಲೇ ಗುರು ತಾಯಿ, ಅಲ್ಲಿ ಬಾಜು ಕೂತಾರಲ್ಲ ಅವರು, ಅವ್ರು ಕಲಿಸಿದಾಗ ನಾವು ಕಲ್ತದ್ದು, ಅವ್ರು ಬೆಳೆಸಿದಾಗ ನಂತರ ದಂಡ ಕೊಡೋದು. ಮೊದಲನೇ ಗುರು ತಾಯಿ. ಸೊ ಅದಕ್ಕೆ ಅದಕ್ಕಿಂತ ಮೊದಲು ನಮ್ಮ ನಮ್ಮ ಸಂಸ್ಕೃತಿ ಹೇಳ್ತದೆ. ಎಷ್ಟು ದೊಡ್ಡ ದೊಡ್ಡ ನಮ್ಮ ಸಂಸ್ಕೃತಿ, ವರ್ಣ ಮಾತ್ರ ಕಲಿಸಿದಾತಂ ಗುರು ಅಂತ. ಅಂದ್ರೆ ಒಂದು ಶಬ್ದ ಯಾರು ಕಲಿಸ್ತಾರೋ ಸಹಿತ ಅವರು ಗುರು ಅಂತ ಹೇಳ್ತಾರೆ. ಇದು ನಮ್ಮ ಸಂಸ್ಕೃತಿಯ ಮೂಲ ವೈಶಿಷ್ಟ್ಯ. ಕಬೀರವರು ತಮ್ಮ ದೋಹೆಯಲ್ಲಿ ಹೇಳ್ತಾರೆ, ದೋಹಾದಲ್ಲಿ ಹೇಳ್ತಾರೆ, ಗುರು ಗೋವಿಂದ ದೋನೋ ಕಡೆ ಕಾಕೆ ಲಾಗು ಪಾವು. ಗುರು ಮತ್ತು ಮಹಾವಿಷ್ಣು ಬಂದು ಇಬ್ಬರು ನಿಲ್ತಾರಂತವ್ರ ಮುಂದೆ. ಆವಾಗ ನಾ ಯಾರಿಗೆ ಮೊದಲು ನಮಸ್ಕಾರ ಮಾಡಲಿ? ಆವಾಗ ವಿಚಾರ ಮಾಡ್ತಾರೆ ಕಬೀರವರು, ಓ ನನಗೆ ಮಹಾವಿಷ್ಣುವನ್ನು ತೋರಿಸ್ಕೊಟ್ಟವ, ಗೋವಿಂದನ ತೋರಿಸ್ಕೊಟ್ಟವ ಗುರು, ಮೊದಲನೇ ಅವನ ಪದಕ್ಕೆ ನಾನು ನಮಸ್ಕಾರ ಅಂತ.
ಮುಖ್ಯವಾಗಿ ಈ ಕಾರ್ಯಕ್ರಮ ಒಂದು ಏನು ನಡೆಸಲಿಕ್ಕೆ ಕಾರಣೀಕರ್ತರದ ಡಾಕ್ಟರ್ ಶ್ರೀಧರ ಕುಲಕರ್ಣಿ ಅವರು. ಅವ್ರು ನನಗೆ ಒಂದು ಹತ್ತು ದಿವಸದಿಂದ ಎಲ್ಲ ಅಂಗಡಿಯವರು ನಾವೆಲ್ಲ ನಮ್ಮ ಗುರುಗಳಿಗೆ ಒಂದೆಲ್ಲ ಸನ್ಮಾನ ಮಾಡಬೇಕಾಗಿದೆ, ಅವರಿಗೆ ಒಂದು ಗುರುವಂದನೆ ಮಾಡಬೇಕಾಗಿದೆ, ದಯವಿಟ್ಟು ನಮ್ಮ ಸಾಹಿತ್ಯ ಭವನದಲ್ಲಿ ನೀವು ಒಂದು ಅವಕಾಶ ಕೊಡು ಅಂತಾರೆ. ಆಯಿತು ಅಂತ ಹೇಳಿದ್ರು. ಯಾಕಂದ್ರೆ ಸಾಹಿತ್ಯ ಪರಿಷತ್ತು ಇದ್ದದ್ದೇ ಇಂಥ ಮಹಾನ್ ವ್ಯಕ್ತಿಗಳಂದ್ರೆ ಸಾಹಿತ್ಯದಲ್ಲಿ, ಸಂಗೀತದೊಳಗೆ ಮತ್ತು ಹೀಗೆ ಸಾಮಾಜಿಕವಾಗಿ ಏನು ಅಂತ ತೊಡ್ಕೊಂಡಿರ್ತಾರೆ ಅಂಥ ಒಬ್ಬ ವ್ಯಕ್ತಿಯ ಬಗ್ಗೆ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ನಿಟ್ಟಿನೊಳಗೆ ಅದು ಮಾಡಬೇಕು. ಆ ನಿಟ್ಟಿನೊಳಗೆ ನನಗೂ ಸದ್ಯಕ್ಕೆ ಭಾಳ ಖುಷಿ ಅನಿಸ್ತದೆ. ಯಾಕಂದ್ರೆ ನನಗೆ ಅವ್ರಿಗೆ ಗೊತ್ತಿಲ್ಲ, ಒಂದು ಒಂದು ಒಂದೂವರೆ ತಿಂಗಳಿಂದ ನಮ್ಮ ಇಲ್ಲೇ ಸದ್ಯಕ್ಕೆ ಅವ್ರಿಗೆ ಸನ್ಮಾನ ಆಗಿತ್ತು. ನಮ್ಮ ಜ್ಯೋತಿ ಲಕ್ಷ್ಮಿ ಅವ್ರ ಸದ್ಯಕ್ಕೆ ಮಾಡಿದ್ರಲ್ಲ, ಜ್ಯೋತಿ ಲಕ್ಷ್ಮಿ ಅಂತ ನಮ್ಮ
ನೀರಲ್ಲಿ ನೀರಲ್ಗಿ ನೀರಲ್ಗಿ ದತ್ತಾ ನೀರಲ್ಗಿ.
ಹಾಂ ದತ್ತ ನೇರಲಿಗೆ ಅವ್ರ ಸದ್ಯಕ್ಕೆ ನೀವೆಲ್ಲ ಒಂದು ಕಾರ್ಯಕ್ರಮ ಮಾಡಿದ್ರು. ಅವಾಗ ಸದ್ಯಕ್ಕೆ ನಿಮ್ಮ ಜೊತೆಗೆ ನಾವೆಲ್ಲ ಹೊಂದಿದ್ವಿ. ಹೀಗಾಗಿ ಇಂಥ ಒಳ್ಳೆಯ ಕಾರ್ಯಕ್ರಮ ಮತ್ತೆಲ್ಲ ಈಗ ಒಂದು ಸಂಗೀತ ಕಾರ್ಯಕ್ರಮವಿದೆ. ಹೀಗಾಗಿ ಒಂದು ಕರೆಂಟ್ ಸದ್ಯಕ್ಕೆ ನಮಗೆಲ್ಲ ಒಂದು ತೊಂದರೆ ಆಯಿತು, ಒಂದು ಕ್ಷಮೆಯನ್ನು ಕೇಳ್ತಾ. ಒಟ್ಟಿನಲ್ಲಿ ನಮ್ಮ ಈ ಸಂದರ್ಭದಲ್ಲಿ ಬಹಳಷ್ಟು ಉದಾಹರಣೆ ಕೊಟ್ಟು ಹೇಳಿದ್ರು. ನಾವು ಸದ್ಯಕ್ಕೆಲ್ಲ ಗುರುಗಳು ನಾವೆಲ್ಲ ಪ್ರಾಥಮಿಕ ಶಾಲೆ ಹಿಡ್ಕೊಂಡು ಇಲ್ಲಿವರೆಗೆ ಇರ್ತಕ್ಕಂಥ ಶಿಕ್ಷಕರು ನಡೆಸ್ತೇವಲ್ಲ, ಗುರುವಂದನೆ ಅಂತೇಳಿ ನಾವೆಲ್ಲ ಕಾಲೇಜಲ್ಲಿ ಮಾಡ್ತೀವಿ, ಹೈಸ್ಕೂಲ್ದಾಗ ಮಾಡ್ತೀವಿ, ಪದವಿ ಪೂರ್ವ, ಹೀಗೆ ನಮ್ಗೆ ಏನೇನು ಮಾಡ್ತಕ್ಕಂಥದ್ದು ಆ ನಿಟ್ಟಿನೊಳಗೆ ಒಂದು ಸಾಮಾಜಿಕವಾಗಿ ನಮಗೆ ಒಂದು ಜೀವನಕ್ಕೆ ಯಾರು ಒಂದು ನಮಗೊಂದು ಏನೋ ಬೆಳವಣಿಗೆಗೆ ಕಾರಣೀಕರ್ತರಿರ್ತಾರೆ ಅವ್ರನ್ನ ನೆನೆಸಿದ್ರೆ ನಮಗೇನೋ ಒಂದು ಸಮಾಧಾನ. ಹೀಗಾಗಿ ಯಾರಾದ್ರೂ ನಾವೆಲ್ಲ ಹಿರಿಯರ ಹಬ್ಬ ಅಂತ ಮಾಡ್ತೀವಿ. ಯಾಕೆ ಮಾಡ್ತೇವಪ್ಪ ಅಂದರೆ ಅವ್ರನ್ನ ನೆನೆಯುವಂಥ ಕಾರ್ಯಕ್ರಮ ಪ್ರತಿ ವರ್ಷ ನಾವು ಮಾಡ್ತೀವಿ, ಪುಣ್ಯತಿಥಿ ಅಂತೇಳಿ, ಅಥವಾ ಒಂದು ಜಯಂತಿ ಕಾರ್ಯಕ್ರಮ ಮಾಡ್ತೀವಿ. ಯಾಕೆ ಮಾಡ್ತೇವೆ ಒಂದು ಏನೋ ಅವ್ರ ಬಗ್ಗೆ. ಹೀಗಾಗಿ ಇವತ್ತು ಒಂದು ದೊಡ್ಡ ಸುಮಾರು ಎಂಬತ್ನಾಲ್ಕು ವರ್ಷ ಅಲ್ಲ. ಹೀಗಾಗಿ ಅಷ್ಟೇ ಅಲ್ಲ, ಅವ್ರು ಏನು ಹೇಗೆ ನಮ್ಮ ಸರ್ ಹೇಳಿದ್ರು, ನಮ್ಮ ಪತ್ತಾರ್ ಸರ್ ಲೈಕ್ ಏನೇನು ಗದಗಿನಲ್ಲಿ ನೋಡ್ರಿ ಪಂಚಾಕ್ಷರಿ ಗವಾಯಿಗಳು ಕಣ್ಣಿಲ್ಲ, ಅಂತಹ ಒಂದು ವ್ಯಕ್ತಿಗಳಿಗೆ ಇಡೀ ಅವ್ರು ತಮ್ಮ ಒಂದು ಏನು ಜೀವನವನ್ನೇ ಇದು ಯಾರು ಮಾಡ್ತಾರೆ, ಇದ್ದಂಥ ಕಣ್ಣಿದ್ದಂಥ ವ್ಯಕ್ತಿ ಯಾರು ಮಾಡೋದಿಲ್ಲ. ಕಣ್ಣಿರ್ಬೇಕಂತ ಅಂಧ ಒಂದು ಕಲಾವಿದರಿಗೆ ಲಕ್ಷಾನುಗಟ್ಟಲೆ ಜನರಿಗೆ ಒಂದು ಏನು ಆಶ್ರಯದಾತ ಆದಂಥ ಪಂಚಾಕ್ಷರಿ ಗವಾಯಿಗಳು ಗದಗ, ಸಾರಿ ಪುಟ್ಟರಾಜ್ ಗವಾಯಿಗಳು.
ಪುಟ್ಟರಾಜ ಪುಟ್ಟರಾಜ ಗವಾಯಿಗಳು ಇಬ್ಬರು.
ಹಾಂ, ಹೀಗಾಗಿ ಪುಟ್ಟರಾಜ್ ಗವಾಯಿಗಳು ಅಷ್ಟು ಇಡೀ ಎಲ್ಲ ನಾವು ಒಂದು ಘಟನೆ ಹೇಳ್ತಲ್ಲ, ಪೇಪರ್ದಾಗೆಲ್ಲ ಬಂದಿತ್ತು ಅಂತ ಹೇಳಿದ್ರೆ ಲೈಕ್ ಅವರು ಲಿಂಗೈಕ್ಯರಾದಾಗ ನಮ್ಮನ್ನು ಅಗಲಿದಾಗ ಅಲ್ಲಿ ಕೂಡಿದಂಥ ಜನ ಸುಮಾರು ಲಕ್ಷಾನುಗಟ್ಟಲೆ ಕೂಡಿದರು. ಅವಾಗೆಲ್ಲ ಸ್ವಾಮಿಗಳೆಲ್ಲ ಮಾತಾಡ್ತಾ ಇರ್ತೀವಿ ವೇದಿಕೆ ಮೇಲೆಲ್ಲ, ನಾವೆಲ್ಲ ನಾವು ನಾವು ಎಲ್ಲರೂ ಲಿಂಗೈಕ್ಯರಾಗೋದೆ, ಪ್ರತಿಯೊಬ್ಬ ವ್ಯಕ್ತಿನೂ ಹೋಗಬೇಕಲ್ಲ, ಗೊತ್ತಿಲ್ಲ ನಮ್ಗೆ when are going to die ಅಂತ. ಬಟ್ ಎಷ್ಟು ದಿವಸ ಇರ್ತಾವೆ ಒಳ್ಳೆ ಕೆಲಸ ಮಾಡ್ಬೇಕು. ಅವಾಗ ಮಾತಾಡ್ತಾ ಇರ್ತಾರೆ, ನಾವು ಅಕಸ್ಮಾತ್ ಲಿಂಗೈಕ್ಯ ಆದಾಗ ಇಷ್ಟು ಜನ ಕೂಡ್ತಾರಲ್ಲ ಅಂತಕ್ಕಂಥ ಭಾವನೆ ಅವ್ರು. ಅಂದ್ರೆ ನಾ ಹೇಳೋ ಉದ್ದೇಶ ಅಂದ್ರೆ, ನಾವು ಲಿಂಗೈಕ್ಯರಾದಾಗ ನಾವು ಹೇಳಿದಾಗ ಯಾರೂ ಇರೋದು ನಮ್ಗೆ ನಾವು ಗೊತ್ತಾಗೋದಿಲ್ಲ, ನಾವು ಮಾಡಿದಂಥ ಕೆಲಸದ ಕ್ರಿಯೆಯಿಂದ ಜನ ಕೊಡ್ತಾರೆ. ಯಾಕೆ ಉದಾಹರಣೆ ಅದೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ. ಇನ್ನೊಂದು ನಮಗೆ ಏನು ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ಇಲ್ಲಿ ಬಿಜಾಪುರದಲ್ಲಿ. ನಾ ಯಾಕೆ ಹೇಳ್ತಪ್ಪ ಅಂದ್ರೆ, ಯಾವ ವ್ಯಕ್ತಿ ಸಮಾಜಕ್ಕಾಗಿ ದುಡಿರ್ತಾನ ಅಂಥ ವ್ಯಕ್ತಿಯನ್ನು ನಾವು ನೆನೆಯುವಂಥ ಕಾರ್ಯಕ್ರಮ. ಇವತ್ತು ನೀವು ಮಾಡಿದಂಥ ಸಂಗೀತದ ಒಂದು ಸೇವೆಗೆ ನಿಮ್ಮನ್ನು ಗುರುತಿಸಿ ಒಂದು ಸನ್ಮಾನ ಮಾಡತಕ್ಕಂಥ ಒಂದು ಕಾರ್ಯಚಟುವಟಿಕೆ ನಿಜಕ್ಕೂ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಹೀಗಾಗಿ ಇಂತಹ ಒಂದು ಕಾರ್ಯಕ್ರಮ ನೀವು ಸದ್ಯಕ್ಕೂ ಎಷ್ಟೋ ಯುವ ಕಲಾವಿದರು, ಸಂಗೀತಗಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಮತ್ತೆಲ್ಲ ಮತ್ತು ನನಗನ್ನಿಸ್ತಾ ಇದೆ, ಆಯುಷ್ಯ ಯಾರಿಗೆ ಜಾಸ್ತಿ ಅಂದ್ರೆ those are thinking positive way. ನಾವು ಧನಾತ್ಮಕವಾಗಿ ಯಾರು ಆಲೋಚನೆ ಮಾಡ್ತಾರೋ ಅವ್ರ ಆಯುಷ್ಯ ಜಾಸ್ತಿ ಅಂತ ನೋಡಿ. ಇಷ್ಟೆಲ್ಲ ಯಾಕೆ ಎಂಬ ನನಗೆ ಅನಿಸ್ತದೆ, ಇನ್ನೂ ನೂರು ವರ್ಷ ಸರ್ ಬದುಕೇ ಬದುಕ್ತಾರೆ. ಯಾಕಪ್ಪ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಕಲ್ಮಶ, ನಾವು ಏನಾದರೂ ಮತ್ತೊಬ್ಬರ ಬಗ್ಗೆ ಕೆಟ್ಟ ಭಾವನೆ ಮಾಡಿದ್ರೆ, ಮತ್ತೊಬ್ಬರ ಬಗ್ಗೆ ಏನಾದರೂ ಒಂದು ನೆಗೆಟಿವ್ ಥಿಂಕ್ ಮಾಡಿದ್ರೆ ಅವನಿಗೆ ಆಯುಷ್ಯ ಕಡಿಮೆ ಅಂತ ಎಲ್ಲೇ ಇರ್ಬೋದು ಎಕ್ಸೆಪ್ಷನ್ ಅಂತ ಅವನು ಒಂದು ಪರ್ಸೆಂಟ್ ಹೇಳ್ತಾನೆ. ನನ್ನ ಶೇಕಡಾವಾರು ತೆಗೆದು ನೋಡಿದಾಗ ಒಳ್ಳೆಯ ವ್ಯಕ್ತಿಗಳಿಗೆ ಆಯುಷ್ಯ ಜಾಸ್ತಿ ಅನ್ನೋದಕ್ಕೆ ನನಗೆ ಏನು ಶೇಷಗಿರಿ ದಂಡಾಪುರ್ ಸರ್ ನಿಜಕ್ಕೂ ನಿಮಗೆ ಸರ್ ನೀವು ಶತಾಯುಷ್ಯರಾಗಬೇಕು, ನಿಮ್ಮಿಂದ ನಮ್ಮ ನಾಡಿಗೆ ನಮ್ಮ ದೇಶಕ್ಕೆ ಒಳ್ಳೇದಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ
ನನಗೆ ಕಲಿಸಿದಂಥ ಗುರುಗಳು ನಮ್ಮ ತಂದೆ, ಅವರಿಗೆ ಇದು ಹೋಗ್ಬೇಕು ಅಂಥೇಳಿ ನಾನು ಒಂದು ಘಟನಾ ಹೇಳಿ ಇದು ಮುಗಿಸ್ತೀನಿ.
ಹೇಳಿ ಸರ್.
ನಮ್ಮ ಸಂಗೀತ ಶಾಲೆ ಒಳಗೆ ದಿನ ಹಾಡೋ ನಾವು, ಅಲ್ಲಿ ಸಂಗೀತ ನಮ್ಮ ಪರಿವಾರ ಎಲ್ಲ ಹಾಡೋರು ಕೊಡೋರು. ಸಂಜೆ ಮುಂದೆ ರಾತ್ರಿ ಹನ್ನೆರಡು ಆದರೂ ಸಂಗೀತ ಇಲ್ಲ, ಬೆಳಗಾವಿಂದ ನಾಲ್ಕಕ್ಕೆ ಕೇಳೋರು. ಹೀಗೆ ದಿವಸ ನಡೀತಿತ್ತು. ಅಲ್ಲಿ ಬಾಜುಕ್ ಏನಿದ್ದವರು ನಮ್ಮ ಮಲ್ಕೊಂಬನೋ ಬೇರೆ ನಮ್ಮ ಮನೆ ನಿಮ್ಮ ಸಂಗೀತ ಶಾಲೆಗೆ ಇದನ್ನು ಮಾಡ್ತೀವಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂದರು. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂದರು. ಆತು, ನಾವು ಹಂಗೆ ಸುಮ್ಮನೆ ಇದ್ವಿ, ನಮ್ಮ ಚಾಲ ಮಾಡಿದ್ವಿ. ಕಟ್ಟ ಕಡಿಕೆ ಅವ್ರು ಏನು ಆ ಸಂಸ್ಕಾರ ಅಂದ ಅವ್ರು ಕೇಳಿ ಕೇಳಿ ಹಾಡು ದಿವಸ ಇವತ್ತು ಚಲೋ ಹಾಡಿದ್ರು, ಇವತ್ತು ಯಾಕೋ ಸಪ್ಪಗಾತು ಅಂಥೇಳಿ ಆ ಹೆಣ್ಮಕ್ಳು ಯಾರು ಅಂದಿದ್ರು ಅದು ಬಂದರು ಸಾಲಿ ಬರ್ತಿದ್ರು. ಇವತ್ತು ಚಲೋ ಆಯ್ತು ನೋಡಿ, ಸಂಗೀತದಿಂದ ಆಗ್ಯದ ಅಂತ ಹೇಳಲಿಕ್ಕೆ ನಾನು ಭಾಳ ಇದನ್ನು ಆತ್ಮನ್ ಪಡ್ತೇನೆ. ಆಮೇಲೆ ಇಲ್ಲಿ ಬಂದಂಥವ್ರಿಗೆ ಮಹಾದೇವ್ ಹೊರಟ್ಟಿ ಅವ್ರದ್ದು ನಮ್ಗೆ ಅವ್ರ ಪರಿಚಯ ಇದ್ದಿದ್ದಿಲ್ಲ, ಅವ್ರದ್ದು ಇದು ಆಯ್ತು. ಶಶಿಧರ್ ನರೇಂದ್ರ ಅವರು, ಲಿಂಗರಾಜ್ ಅಂಗಡಿ ಅವರು.
ಆಚರಿಸಿದ ಗುರುಪೂರ್ಣಿಮಾ ವಿಶೇಷ ಕಾರ್ಯಕ್ರಮಕ್ಕೆ ಬಂದು ಸನ್ಮಾನ ಸ್ವೀಕರಿಸಿದ ನನ್ನ ಗುರುಗಳಾದ ಪಂಡಿತ್ ಶೇಷಗಿರಿ ದಂಡಾಪುರ್ ಗುರುಗಳಿಗೆ ನಮ್ಮೆಲ್ಲರ ಪರವಾಗಿ ತುಂಬ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಮಹಾದೇವ್ ಹೊರಟ್ಟಿ ಸರ್, ಅಧ್ಯಕ್ಷರು, ಬಸವಶಾಂತಿ ಮಿಷನ್ ಟ್ರಸ್ಟ್ ಧಾರವಾಡ, ಇವರಿಗೂ ಸಹ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. ಈ ಸುಂದರ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ವಹಿಸಿ ಉಪನ್ಯಾಸ ಮಾಡಿದ ಡಾಕ್ಟರ್ ಶಶಿಧರ್ ನರೇಂದ್ರ ನರೇಂದ್ರ ಮಹಾಮಂತ್ರಿ, ಸಂಸ್ಕಾರ ಭಾರತಿ ಉತ್ತರ ಪ್ರಾಂತ, ಇವರಿಗೂ ಸಹ ತುಂಬು ಹೃದಯದ ವಂದನೆಗಳನ್ನು ಹೇಳುತ್ತೇನೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಯಶಸ್ವಿಗೊಳಿಸಿ ಸಹಕರಿಸಿದಂಥ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಧಾರವಾಡ ಹಾಗೂ ಈ ಕಾರ್ಯಕ್ರಮಕ್ಕೆ ಈ ಪರಿಷತ್ ಭವನವನ್ನು ನೀಡಿದಂಥ ಡಾಕ್ಟರ್ ಲಿಂಗರಾಜ್ ಅಂಗಡಿ ಸರ್ ಇವರಿಗೂ ಸಹ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಡುವ ಡಾಕ್ಟರ್ ಶ್ರೀಧರ್ ಕುಲಕರ್ಣಿ ಮತ್ತು ಶ್ರೀಮತಿ ಶ್ರುತಿ ಕುಲಕರ್ಣಿ ಇವರಿಗೂ ಸಹ ಧನ್ಯವಾದಗಳನ್ನು ಹೇಳುತ್ತೇನೆ.
ಈ ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಿದ ಕುಮಾರಿ ದೀಪ್ತಿ ಪಾಟೀಲ್ ಇವಳಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತೇನೆ. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿ ಮಾಡಿದಂತಹ ಕುಮಾರಿ ರತ್ನ ಅರ್ಚಕ್ ಇವರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಯಶಸ್ವಿಗೊಳಿಸಿದ ಯುವ ತಬಲಾವಾದಕ ಮತ್ತು ಸಂಚಾಲಕ ಸಂಸ್ಕಾರ ಭಾರತಿ ಧಾರವಾಡ ಶ್ರೀ ಪ್ರಸಾದ್ ಮಡಿವಾಳ ಇವರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತೇನೆ. ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಸಂಸ್ಕಾರ ಸಂಸ್ಕಾರ ಭಾರತೀಯ ಎಲ್ಲ ಸರ್ವ ಸದಸ್ಯರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಬಂಧು ಬಾಂಧವರಿಗೂ ಮತ್ತು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.